ಓ ಇದೇನಕ್ಕ ಏನು ಬೆಳ್ ಬೆಳಿಗ್ಗೆನೆ ಗೊರಕೆ ಹೊಡಿತಾ ಕುಂತದೆ? ಅದೇನೋ ಹೇಳಕ್ಕಿಲ್ವಾ, ಚಿಂತಿಲ್ಲದವ್ರು ಸಂತೆಲಿದ್ದೆ ಅಂತ. ಹಂಗೆ ನನ್ನ ಮಗಳಲ್ಲಿ ಗಾರ್ಮೆಂಟ್ಸು ಅಲ್ಲಿಗೆ ಇಲ್ಲಿಗೆ ಹೋಗಿ ಕಷ್ಟಪಟ್ಟು ದುಡಿಯೋದು, ಇವನು ಗೊರಕೆ ಹೊಡಿಯೋದು. ತೊಡಗಲ್ ಬಾಯಿ ಮುನ್ನಾಕ. ನೋಡಲ್ ನೋಡಲ್ ಸುಖ ಇವನ್ಗಿರೋ ಸುಖ ಯಾರಿಗಿದದು? ಅಲಕನಕ ವೇಣು ಕರ್ದಿ ಕರ್ದಿ ಗಾರ್ಮೆಂಟ್ಸ್ಗೆ ಹೋಯ್ತದೆ. ಅವಳು ಹೋಗೋ ಗಂಟವ ಹೋಯ್ತೀನಿ ಹೊಲ್ತ ಕೆಲಸ ಅದೇ ಹೋಯ್ತೀನಿ ಅನ್ನೋದು. ಇಲ್ಲ ಕರ್ದಿಗೆ ಬಂಗು ಕೋಲಿ ಹೇಳು, ಹಂಗುವೆ ಕಂಬಿ ಮಗ ನಿನ್ ನಿನ್ನ ಮಗನ ಜೊತೆ ಗಾರೆ ಕೆಲಸಕ್ಕಾರೆ ಹೋಗಿ ಅಂತ ಅಂದೆ. ಈ ಶುಂಠಿ ನೂನ್ಗೆ ಮಾರಕವ್ರೆ ಅಲ್ಲಿ ಏನು ಆರಂಭ ಮಾಡ್ತಿಲ್ಲ ಪಾಡ್ಬಿಟ್ಟವ್ರಲ್ಲ. ಹಾಂ ನಾನು ಆರಂಭ ಮಾಡ್ತೀನಿ ಆರಂಭ ಮಾಡ್ತೀನಿ ಅನ್ನೋದು. ಅವೇನು ಕೆಲ್ಸಕ್ಕೆ ಹೋಗೋ ಗಂಟೆ ನಾನು ಹೋಯ್ತೀನಿ ಕಣ್ ಹೋಗು ಅನ್ನೋದು. ಹೋದ್ಮೇಲೆ ಜಗ್ರಿ ಮೇಲೆ ಹಿಂಗೆ ದೂಸೋ ಅಂತ ಹಿಂಗೆ ಮನೆಗೆ ಗೊರಕೆ ಹೊಡೆಯೋದು. ಹಿಂಗೆ ಬುದ್ಧಿ ಕಲಿಯೋದು ಗಂಡಸು ಹಿಂಗೆ ಕಲ್ತ್ಬಿಟ್ರೆ ಹಂಗೆ ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು, ಚಂದ್ರಕ್ಕ ಹಿಂಗೆ ಬುದ್ಧಿ ಕಲ್ತಾನಲ್ಲ ಬಾಯಲ್ಲಿ ಮುನ್ನಾಕ ಇವನ. ಆ ಪುಣ್ಯತ್ಕಿತಿಯೋ ಬಂದಳ ಬಂದ್ರೆ ಯಾಕ ಕೆಲಸದಿಂದ ಬಂದ್ರೆ ಮುಗ್ದೋಯ್ತು. ಈಚೆ ಕಡ್ಡಿ ತೆಗ್ದೆ ಆಚೆ ಕಡ್ಡಿಗೆ ಮಡ್ಗಕ್ಕಿಲ್ಲ, ಏನು ಮಾಡಕ್ಕಿಲ್ಲ ಕನಕ. ಜೀವವ ತೆಗಿತವೆ ಇವ್. ಯಾಕೆ ನಮ್ಗೆ ಯಾವ ಹಣೆ ಬರಂದವ್ರು ಇವೆಲ್ಲ ನಮ್ಗೆ ಕಟ್ಕೊಂಡಿವ. ಆ ಈತ್ ಮಾರಯ್ಯ ಕೆಲ್ಸಕ್ಕೆ ಹೋಗೋ ಗಂಟ ಹೋಯ್ತೀನಿ ಹೊಲ್ತಕ್ ಹೋಯ್ತೀನಿ ಹೊಲ್ತಕ್ ಹೋಯ್ತೀನಿ ಅನ್ನೋದು. ಅವಳು ಹೋದಕ್ಷಣ ಹಿಂಗೆ ಮನೇಲಿ ಮನೆ ಕಳೋದು, ಜಗ್ಲಿ ಮೇಲೆ ಮನೆ ಕಳೋದು, ಹಿಂಗೆ ಹೊರ್ಕೆ ಹೊಡ್ಕ ಮನ್ಗನಲ್ಲ ಇವನು. ಚಂದ ಹಿಂಗೆ ಬುದ್ಧಿ ಕಲ್ತಿರೋದು. ಆ ಚೆನ್ನಾಗಿ ಮಾಡ್ಕೊ ಹೋಯ್ತಿದ್ನಲ್ಲ, ಈಗ ಯಾಕೆ ಹಿಂಗೆ ಕಲ್ತ್ಕೊಂಡೆ ಅವನು? ಇವ್ನು ಬಾಯಲ್ಲಿ ಮುನ್ನಾಕ ಇವನ್ನ. ನೋಡು ನೋಡು, ನಾವು ಇಷ್ಟೊಂದು ಜೋರ ಮಾತಾಡ್ತೇವಿ, ಗೊರಕೆ ಹೊಡಿತಾ ಕುಂತವನೆ. ಅವ್ವ ಹಿಂಗಾದ್ರೆ ಹೆಂಗಕ್ಕ ಮಾಡೋದು? ಈ ಮುಂಡೆ ಮಕ್ಕಳನ್ನ ಕಟ್ಕೊಂಡು ನಮ್ಗೆ ಅವ ಹಣೆ ಬರ್ಬೇಕಾ ಹಿಂಗೆ ಹೊಡ್ದಾರಂತದ್ದು? ಗಂಡ್ಸು ಹಿಂಗೆ ಮನೆ ಕಂಡ್ರೆ ಉಣ್ಣಕ್ಕೆ ತಿನ್ನಕ್ಕೆಲ್ಲ ಹೆಂಗ್ ಬಂದದು? ಇಲ್ಲ ಯಾರು ಒಬ್ರು ಉಪ್ನೋರಲ್ಲ, ಇಲ್ಲ ಒಂದು ಜೀರಿಗೆರಲ್ಲ, ಮೆಣಸ್ನೋರಲ್ಲ. ಈಗ ನಮ್ಮವ್ವ ಅವಳಕನ ತೋಟದ ಮನೇಲಿ ಏನ್ಬಿಟ್ಟೇನೋ ಒತ್ಕೊಬಂದು ಒತ್ಕೊಬಂದು ಸುರಿತಿದಾರಕ್ಕ. ಹಾ ಸುರಿತಿದಾರೆ ಹೇಳು, ನಾನು ಹೋಯ್ತಿರ ತಾನೆ ಒಂದು ಬಾಡ್ನ ಹೆಸ್ರು ಮಾಡಿದ್ರುವೆ. ಹಾ ತಂದು ಕೊಡಕ್ಕಿಲ್ವಲ್ಲ ಸಾವಿತ್ರಕ್ಕ ಹೇಳ್ತೀಯ ನೀನು? ಹಾಂ ಫಸ್ಟ್ ಫಸ್ಟ್ ತಂದು ಕೊಟ್ರು. ಒಂದೇ ಒಂದು ದಿವಸ ನಾವಿಲ್ಲಿ ಬಂದ್ಮೇಲೆ ಒಂದೇ ಒಂದು ದಿವಸ ಬಾಡ್ನ ಹೆಸ್ರು ಅದೇನೋ ಮಟನ್ ಸಾರು ಮಾಡಿದ್ದೆ ಅಂದ್ಬಿಟ್ಟು ತಂದು ಕೊಟ್ಟಿದ್ದು. ಆವತ್ತಿಂದ ಬಾಕ ಬಾಯಿ ಕೆಟ್ಟೋದಂಗಾಗದೆ. ಮೊನ್ನೆ ದಿವಸ ಹಂಗುವೆ ಭಾನುವಾರ ಹೋದ ಭಾನುವಾರ ತಲೆ ಕೆಟ್ಟೋದಂಗಾಗಿ ಅವು ತಿನ್ನಂಗೆ ಆಗ್ಬಿಡ್ತು. ಆಗ ಅರ್ಧ ಕೆ ಜಿ ಚಿಕನ್ ತರಿಸ್ದೆ. ತರಿಸ್ಬಿಟ್ಟು ಅದನ್ನೇ ಸಣ್ಣ ಕೂದ್ಬಿಟ್ಟು ಒಂದೇ ತಳಕಲ್ಲು ಹಾಕಿಸ್ಕೊಂಡು ತಗೋಬ ಅಂತ ಅಂದಿದ್ನ ತಂದಿದ್ರು. ಸುಟ್ಕೊಂಡ್ ಪಟ್ಕೊಂಡ್ ಮಾಡ್ಕೊಂಡು ಉಂಡು ಬಾಯೆಲ್ಲ ಕೆಟ್ಟೋದಂಗೆ ಆಗದೆ ಕನಕ. ಉಣ್ತಿದ್ನಲ್ಲ ಅವನೇನು ವಾರಕ್ಕೆ ಮೂರು ಸತಿ ನಾಲ್ಕು ಸತಿ ತತ್ತಿದ್ನಲ್ಲ ಉಣ್ತಿದ್ದೆ. ಈಗ ಉಣ್ಣಕ್ಕೆ ಅವಕಾಶ ಇಲ್ಲ ಕನಕ, ಬಾಯೆಲ್ಲ ಕೆಟ್ಟೋದಂಗೆ ಆಗದೆ. ಬೇರೆ ಯಾರು ಉಂಡ್ರುವೆ ಸಪ್ ಸಪ್ಪೆ ಸಪ್ ಸಪ್ಪೆ ಸಪ್ ಸಪ್ಪೆ ಉಂಡಂಗೆ ಅನ್ಸಕ್ಕಿಲ್ಲ ಕಣ ಸಾವಿತ್ರಕ್ಕ, ಉಂಡಂಗೆ ಅನ್ಸಕ್ಕಿಲ್ಲ. ಹಿಂಗೆ ನಮ್ಮನ್ನ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಸರಿಯಾಕ. ಅವೇನು ಕರ್ದಿ ಕೆಲ್ಸಕ್ಕೆ ಹೋಗತ್ತಾನೆ ಇವನು. ಮನೆಕ ಮನೆ ಕಡೆ ಕಾಲ ಕಳೆದ್ರೆ ಸರ್ ಬಂದದ. ಇವನು ಓಲೇಳು ಕೆಲ್ಸಕ್ಕೆ. ಇನ್ನು ನಾನು ಆರಂಭ ಮಾಡ್ತೀನಿ ಆರಂಭ ಮಾಡ್ತೀನಿ ಕೆಲ್ಸಕ್ಕೆ ಹೋಗೋರು ಸಾಕು, ನಾನು ಆರಂಭ ಮಾಡ್ತೀನಿ ಆರಂಭ ಮಾಡ್ತೀನಿ ಅಂತಾನಲ್ಲ ಇವ್ನು ಬಾಯಿ ಇಟ್ಟಾಕ. ಹಿಂಗೆ ಕುಂತಲ್ಲ ಸರಿಯಾಕ. ಯಾ ತಾಡು ನಮ್ಮ ಬಾವ ಏನು ಮಾಡ್ತಿರೋದು ಅಂತ ಒಂದ್ಸತಿ ತಿರ್ಗಿ ನೋಡಿವಲ್ಲ ಅವನು. ನಮ್ಮ ಬಾಬಾ ಏನು ಮನೆ ಕಣ್ಣಗೆ ಮನೆ ಕತ್ತಾನೆ, ಅದೇನು ಮಾಡ್ಕೊಂಡಿದಾರು ಅಂತ ಒಂದ್ ದಿವಸ ಬಂದು ಏನ್ರ ಬಾವ ಏನ್ರ ಬಾವ ಅಂತ ಒಂದು ಮಾತು ಕೇಳಲಿಲ್ಲ. ನಿಂಗಕ್ಕ ಸಾವಿ ಸಾವಿತ್ರಕ್ಕ ಹಿಂಗೆ ಅಂತಳಲ್ಲ ಅಂತ ಅನ್ಕೋಬೇಡ. ಬೇಕಾರೆ ಉಗ್ದು ಬಿಡು, ಉಗಿಸ್ಕೊತೀನಿ ಸರಿಯಾ? ಉಗ್ದು ಬಿಡಕ್ಕ ನೀನು, ಉಗಿಸ್ಕೊತೀನಿ ನಾನು. ನಾ ಅದು ಮಾತ್ರ ನಾನು ನಿನ್ನ ಮಾತ ನಾನು ಒಪ್ಪಕ್ಕಿಲ್ಲ ಅಕ್ಕ. ಅದಕ್ಕೆ ಸಾವಿತ್ರಕ್ಕ ನಾನೇನಕ್ಕ ಮಾಡಿದೆ? ಅಲ್ಲ ಕನಕ, ನೀನು ಮ ಕರ್ಕ ಬಂದಲ್ ತೋಟದ ಮನೆಗೆ ಒಂದೇ ಒಂದು ಮಾತ ಫೋನ್ ಮಾಡಿ ಕೇಳುವೋ ನೋಡಪ್ಪ, ಹಿಂಗೆ ಹಿಂಸೆ ಆಗದೆ ಹಿಂಗೆ ಅವ್ರ ಮನೆ ಖಾಲಿ ಮಾಡು ಖಾಲಿ ಮಾಡು ಅಂತ ಜೀವ ತೆಗಿತಾವ್ರೆ. ಈಗ ಹೋಗಿ ಬೇರೆ ತಕ್ಕ ಸೇರ್ಕೊಂಡ್ರು ಈಗ ಬಾಡಿಗೆ ಬಂಕ ಅಡ್ವಾನ್ಸ್ ಅಂತ ದುಡ್ಡಿಲ್ಲ, ಹೆಂಗೆ ಮಾಡೋದ್ರಲ್ಲ ಮಗ? ಇಲ್ಲ ಬಾಡಿಗೆ ಮನೆ ಮನೆ ಮಾಡಿ ಇರ್ಸೋದು, ಇಲ್ಲ ಅಲ್ಲಿಗೆ ಮನೆ ಅವಲ್ಲ, ಹೆಂಗು ನಾಲ್ಕು ಮನೆ ಅವೆ, ಒಂದು ಮನೆ ಹೆಂಗು ಪಾ ತೋಟದ ಮನೇಲಿ ಖಾಲಿ ಅದಲ್ಲ, ಬಂದು ಇತ್ಕೊಳ್ಳು, ಹೆಂಗ್ಲ ಮಾಡೋದು ಅಂತ ಒಂದು ಮಾತ ಕೇಳಿಬಕ ನೀನು. ಒಂದು ಮಾತು ಕೇಳಿದ್ರೆ ಅವರೇ ಹೇಳೋರು, ಇಲ್ಲ ಬೇಡ ಬಿಡವ, ನಾವೇ ಬೇಕಾದ್ರೆ ಬಾಡಿಗೆ ಕಟ್ಕೊಂಡು ಹೋಗ್ತೀವಿ ಇತ್ಕೊಂಡು ಹೋಗ್ಲಿ ಅಂತ ಅನ್ನೋರು, ಇಲ್ಲ ಬಂದಿರಲಿ ಅನ್ನೋರು. ಒಂದು ಮಾತ ಇಲ್ಲ ಅವಳಾರೆ ಅಣ್ಣ ಹಿಂಗೆ ಅವ್ವ ಹಿಂಗೆ ಕರೀತಾದೆ ಇವರು ಮನೆ ಖಾಲಿ ಮಾಡಿ ಅಂತವ್ರೆ, ಅವ್ವ ಬಾ ಊರಿಗೆ ಹೋಗೋದು ತೋಟದ ಮನೇಲಿ ಇರುವೆ ಅಂತದೆ, ನೀವು ನೀವು ಹೆಂಗಾರು ಆಡ್ಕೊಳ್ಳಿ, ನಾನು ಕೇಳ್ಬೇಕಲ್ವಣ್ಣ, ನೀ ಹೆಂಗೆ ಮಾಡೋಣ ಅಂತ ಒಂದು ಮಾತು ಅವಳೇ ಫೋನ್ ಮಾಡಿ ಕೇಳೋಳ ಅವ್ರ ಅಣ್ಣನಿಗೆ ಅವ್ರ ಅತ್ತಿಗೆಗೆ. ಅವ್ರ ಅತ್ತಿಗೆ ಯಾಕೆ ಕೊಟ್ಟು ಮಾಡಿ ಚೆನ್ನಾಗಿ ಮಾತಾಡ್ತಿದ್ಲಲ್ಲ, ಒಂದು ಫೋನ್ ಮಾಡಿ ಕೇಳೋಕ್ಕಾಯ್ತಿತ್ತಿಲ್ವಕ? ಇವತ್ತಂಗೆ ಅಂದ್ಬಿಟ್ರೆ ಅದದ. ಅಯ್ಯೋ ಅಕ್ಕೋ ಅವತ್ತು ಆತ್ರ ನಿನಗೆ ಫೋನ್ ಮಾಡಿ ಕೇಳೋಣ ಕೇಳ್ದಾನೆ ಏನಿಲ್ಲಕ್ಕ, ಆತ್ರ ಕನಕ ಅವತ್ತು ಈಗ ಬಂದಿದ್ದಕ್ಕಿದ್ದಂಗೆ ಖಾಲಿ ಮಾಡಿ ಖಾಲಿ ಮಾಡಿ ಅಂತ ನಿಂತ್ಕೊಬಿಟ್ನ, ಎಲ್ಲನೂ ಆಟೋ ತುಂಬಿಸ್ಬಿಟ್ಟು ಕೇಳ್ಬೇಕಾದ್ರೆ ಪದ್ಮಂಗಣ್ಣೆ ಫೋನ್ ಮಾಡ್ದು ಅಷ್ಟೊತ್ತಿನಲ್ಲೇ ಏನು ಜೀವ ತೆಗಿಯಕ್ಕಾಗ್ಬಿಟ್ಟವ್ರು ಬಾವ, ಮನೆ ಖಾಲಿ ಮಾಡಿ ಮನೆ ಖಾಲಿ ಮಾಡಿ ಅನ್ನೋ ಕಾದ್ನ ಕರ್ಬುಲ್ರು ಕನಕ ಕರ್ಬುಲ್ರು ಅವ್ರ ಆತ್ಮುಡ ಚಾಡಿ ಹೇಳಿ ನನ್ನ ಮಗಳು ಅದೆಷ್ಟು ದಿವಸ ಅವನಿಗೆ ಅವ್ವ ಅಪ್ಪ ಅನ್ಕೊಂಡು ಅವ್ರನ್ನ ಅತ್ತೆ ಮಾವ ಅಂತಿದ್ದಿಲ್ಲ ಅವಳು, ಅವ್ವ ಅಪ್ಪ ಅನ್ಕೊಂಡೆಯ ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಯ್ತಿದ್ಲು. ಅದೇನು ಮಗನ ಚಾಡಿ ಹೇಳ್ಬಿಟ್ರು. ಹಾಂ ಏನು ನನ್ನ ಮಗಳು ಜಾಗವ ಕಿತ್ಕೊ ಹೋಯ್ತಿದ್ಲಕ್ಕ, ಪಕ್ಕ ಹೋಯ್ತಿದ್ಲ, ಆ ಕೆಲಸ ಮಾಡಿದ್ರಲ್ಲ, ಆಗ ಮನೆ ಖಾಲಿ ಮಾಡಲೇಬೇಕು ಅನ್ಕೊಂಡು ಅವ್ನು ಬಂದ. ಇನ್ನು ನಾವು ಇನ್ನೇನು ಯಾರಿಗೂ ಮಾಡಬೇಕು ತಲೆನೇ ಓಡ್ನೇನ ನಮಗೆ ಒಟ್ಟಿಗೆ. ಆಗ ಪದ್ಮನ್ಗಣ್ಣ ಫೋನ್ ಮಾಡಿಬಿಟ್ಟು ಆಟ ತಕ ಬಂದು ನಿಲ್ಲಿಸ್ತು. ಎಲ್ಲ ಬೆಳಗ ಹತ್ತು ಹನ್ನೆರಡು ಗಂಟೆ ಗಂಟ್ಲು ಬರೀ ಪಾತ್ರೆ ಗೀತ್ರೆ ಅವು ಇವು ಚೀಲ ತುಂಬೋದು, ಆಟಕ್ಕೆ ಮಡಗೋದು, ಇದೇ ಆಗೋಯ್ತು ಕನಕ ಬತ್ತು. ನಿನ್ ಕೊಟ್ಟು ಮುಚ್ಕೊಂಡೇನು ಮಾರನಾಗ ಎದ್ದು ಬಂದು ಬಂದ ಮೇಲೆ ಬರ್ತಾರೆ ಮಾತಾಡಕ್ಕೆ ಬರ್ತಾರಲ್ಲ ಗೀಳಕ್ಕಾಯ್ತದೆ ಅಂದರೆ ಒಬ್ಬರು ಯಾರೇ ತಿರುಗಿ ನೋಡಿಲ್ಲ. ಅವಳು ಯಾವಾಗ ಬಂದ್ಲು? ನಾವು ಬಂದು ಮೂರ್ನಾಲ್ಕು ದಿವಸ ಆದಮೇಲೆ ಬಾಣ ಹೆಸ್ರು ಮಾಡಿವಿ ಅಂದ್ಕೊಂಡು ಬಾಕ್ಸ್ಗೆ ಒಂದಿಷ್ಟಪ್ಪ ಬಾಕ್ಸ್ಗೆ ಹೆಸ್ರು ಬಿಟ್ಕೊಂಡು ತಗ ಬಂದ್ಲು. ಅವಳು ತಾನೇ ಬಂದವಳು, ಏನು ಯಾಕೆ ಹಿಂಗಾಯ್ತು ಅದು ಇದು ಏನು ಸಮಾಚಾರ ಒಂದು ಏನಾರ ಕೇಳಿಲ್ಲ, ಒಂದು ಏನಾರ ಅಡಿ ತುಟಿ ಮ್ಯಾಕ್ ಕುಯ್ನಿಲ್ಲ ಕನಕ. ಇನ್ನು ಇವಳೆ ಮೇಲ್ ಬಿದ್ದಿ ನಾವೇ ಮೇಲ್ ಬಿದ್ದಿ ಹಿಂಗೆ ಬಂದು ನಮ್ಗೆ ಕಷ್ಟ ಆಗಿತ್ತು ಅಂತ ಹೇಳಕ್ಕಾಗತ್ತಕ್ಕ. ಇನ್ನು ಅವನಂತೂ ತಿರುಗು ನೋಡ್ನಿಲ್ಲ ಕನಕ, ಇನ್ನು ಅವ್ನು ತಿರುಗೇ ನೋಡ್ನಿಲ್ಲ. ನನ್ನ ತಂಗಿ ಬಂದವಳೆ ಏನೋ ಎಂತವಳು ಕಷ್ಟ ಏನೋ ಸುಖೇನೋ ಒಂದು ಮತ್ತೆ ಕೇಳಲಿಲ್ಲ. ಇನ್ನು ಮೇಲ್ ಬಿದ್ದಿ ಹೇಳಕ್ಕಾಗದ ಬಿಡು ಸಾಯ್ತ್ರಕ್ಕ, ಎಲ್ಲರೂ ಅಷ್ಟೇ ಕಣ, ಇರಲಿ ಅವ್ರ ಬಂಗಾರವ್ರಿಗೆ ಹೆಚ್ಚು ನಾನು ತಲೆಗೆಡ್ಸ್ಕೊಳಕಿಲ್ಲ. ಈ ಮುಂಡೆ ಮಗ ಒಬ್ಬ ಸರಿಯಾದ ಸರಿತದೆ ಮನಿಕೊಂಡು ಗೊರಕೆ ಹೊಡಿತಾನ ನೋಡು, ಇವ್ನಿಗೆ ಬಂದಿರೋ ಕೇಡ ಹೆಂಗೆ ಕೇಡ್ ಬಂದದೆ ಅಂತ. ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇತ್ತು ನಂಗೆ ಒಂದು ಒಳಗೂ ಕೂತ್ಕೊತಿತ್ತಿಲ್ಲ, ಗೇಯಕ್ಕೆ ಅಷ್ಟು ಮಟ್ಟ ಬಟ್ಟಾಡನು. ಈಗ ಇದಕ್ಕೆ ಹಿಂಗೆ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಹೊಟ್ಟೆ ಉರ್ಸ್ತಿದ್ದಾನು ಸಾವಿತ್ರ ಕೈ ಹೇಳ್ತೀಯಲ್ಲ ನೀನು. ಅಯ್ಯೋ ಏನೋ ಬಂಗತ್ಕ ಹೋಗಕ್ಕ ಸುಮ್ಮನೆ, ನೀನು ನೀನು ಹಂಗೆ ಆಡ್ತೀಯ ಕಣ, ಅದು ಯಾಕೆ ಬೇಕಾಗಿತ್ತು? ನೀನು ಬಂದೋಳು ನೀನು ಅಲ್ಗೂ ಇಲ್ಗೂ ಓಡಾಡ್ಕೊಂಡೇ ಇರುವೆ, ಗಟಪ್ಪನ ಇಲ್ಲೇ ಸುಮ್ಮನೆ ಅದಲ್ಲ ಯಾಕೆ ಹೋಗ್ಬಿಟ್ಟು ಬರಿಬೇಕ ನೀನು? ಅಲ್ಲಿಗೂ ಹೋಗೋದು ಅವ್ರ ಕುಟ್ಲು ಮಾತಾಡೋದು ಕತೆ ಆಡೋದು, ಇಲ್ಲಿಗೂ ಬರೋದು ಇಲ್ಲಿ ಚೆನ್ನಾಗಿರೋದು ಹಂಗೆ ಮಾಡುವೆ ನೀನು. ನೀನು ಅಲೇ ವಾರ ಹದಿನೈದು ಆಯ್ತು ಊರಳಿಗೆ ಹೋಗಿ, ಹಂಗಾದ್ರೆ ಚಂದ್ವ ನೀನು ಚಂದ್ವ ಹೇಳು. ಅಯ್ಯೋ ಅಕ್ಕೋ ತಿರ್ಗಾಡ್ಕೊಂಡು ಓಟ್ ಬರೋದ ಅಂದರೆ ಇಲ್ಲೇ ಸಣ್ಣ ಮುಟ್ಲು ಮಾಡಿದ್ರು ಸಾಕಾಕಿಲ್ಲ ಬಂಗ. ಏನು ಒಸಿ ಬಂಗ್ಬಕ ಹೇಳ್ತೀಯಲ್ಲ, ಅವಳು ಎದ್ದದ ಎದ್ದಳ ಎಂಟು ಗಂಟೆಗೆ ಹೋಗ್ಬೇಕು, ಏಳು ಗಂಟೆಗೆ ಹೇಳ್ತಾಳೆ ಓಡೋಗಿ ಏನಾರೇ ಒಂಚೂರು ಉಪ್ಪಿಟ್ಟು ಚಿತ್ರಾನ್ನೋ ಏನೋ ಒಂಚೂರು ಕೆದಿಕತ್ತಾಳೆ, ನೀರು ಗಿರೋ ಮಕ್ಕಳ ತೊಳ್ಕೊಂಡು ಬಾಕ್ಸ್ ಹಾಕೊಂಡು ಅವಳು ಒಂಚೂರು ತಿನ್ಕೊಂಡು ಅವಳು ಹೋಯ್ತಾಳೆ. ಇನ್ನು ನಾನು ಅವಳಿಗೆ ಹಾರ್ಬಿಟ್ಟು ಹೋಗಿರ್ತಾಳೆ. ನಾನು ಎತ್ತಿ ಆಸರೆ ಎತ್ತಿ ಸ್ವಲ್ಪ ಸೀಟಿ ಗ್ಯಾಸ್ ಸೀಟಿ ಮನೆ ಒರೆಸಿ ಕಸ ಕಸ ಗುಡಿಸಿ ಮನೆ ಒರೆಸಿ ಎಲ್ಲನೂ ಮಾಡೋದಕ್ಕೆ ಎತ್ತ ಆಸರೆ ಎತ್ತತ್ತಿಗೆ ಹನ್ನೊಂದು ಗಂಟೆ ಆಯ್ತದೆ. ಆಗ ಒಂದು ಮುದ್ದೆ ಇಟ್ಟು ಇಟ್ಕೊಂಡು ಉಣ್ಣ ಬಿಟ್ಟು ಕೂತ್ಕೊಳ್ಳೋಕೆ ಹನ್ನೆರಡು ಗಂಟೆ ಕನಕ. ಇನ್ನು ಆ ಬಿಸಿಲಲ್ಲಿ ಏನಕ್ಕ ಓದಿ ಓದಿ ಸಾಕಾದಾಗ ಆಗೋಗಿರ್ತದೆ ಬಿಡು ಅಷ್ಟೊತ್ತಿಗೆ. ಒಂಚೂರು ಉಂಡ್ಬಿಟ್ಟು ಒಂಚೂರು ಮೊಗರು ಕೊಡ್ತೀನಿ ಅಷ್ಟೇ ಕನಕ. ಇನ್ನು ಏನಕ್ಕ ಮಾಡೋದು ನನಗೆ ಯಾಕಕ್ಕೆ ಈ ವನವಾಸು ಹೆಂಗೋ. ಅಯ್ಯೋ ನಾನು ಕರ್ಕ ಬತ್ತಿತ್ತಿಲ್ಲಕ್ಕ, ಇವನು ಹಿಂಗೆ ಸೋಂಬೇರಿ ಬುದ್ಧಿ ಕಲ್ತ್ಕೊತಾನೆ ಅಂದ್ರೆ ನಾನು ಕರ್ಕ ಬತ್ತಿತ್ತಿಲ್ಲ ಕನಕ. ಏನು ಗೈಕ ಉಣ್ಲಿ ಎಲ್ಲರೇ ನಾನು ನಾನು ಬಿಡು ಅಲ್ಲೇ ಇಲ್ಲೇ ಹತ್ರ ಆಯ್ತದ್ರೆ ಓ ಕೂಟ್ರ ಹೋಯ್ತಾ ಬತ್ತಾ ವ್ಯವಸಾಯ ಮಾಡಿಸ್ಲಿ, ಅವಳು ಕೆಲಸ ಸೇರ್ಕೊಳ್ಳಿ ಅಂತ ನಾನು ಅನ್ಕೊಂಡೆ. ಬಾ ಒಂದು ಬಾಡಿಗೆ ದುಡ್ಕೊಂಡ್ರೆ ಎಷ್ಟು ಆಸಿ, ಈಗ ಮೂರು ಸಾವಿರ ನಾಲ್ಕು ಸಾವಿರ ಕೊಡಬೇಕು ಬಾಡಿಗೆಗೆ, ಎಲ್ಲೂ ಆ ಕಮ್ಮಿ ಅಂದ್ರೆ ಅಷ್ಟೇ, ಅದಕ್ಕಿಂತ ಕಮ್ಮಿ ಇಲ್ಲ. ಈಗ ಅಡ್ವಾನ್ಸ್ ಒಂದು ಐವತ್ತು ಸಾವಿರ ಎಲ್ಲಿ ತಂದರು ಅಂದ್ಕೊಂಡು ನಾನುವೇ ಕರ್ಕ ಬಂದು ಇರ್ಸ್ಕೊಂಡ್ರೆ ಈ ಕೆಲಸ ಮಾಡ್ತಾವ್ರ ಸರಿ ಯಾಕ ಇವರು? ಈ ನನ್ನ ಮಗ ಮೀಯಕ್ಕೆ ಹೇಳ್ದಾನೆ ಮನೆಗಿರೋ ಜಾಗದಲ್ಲಿ ಮನೆ ಕಂಡು ಕುಂತವನಲ್ಲ ಇವನು. ಸೋಂಬೇರಿ ಬುದ್ಧಿ ಕಲ್ತ್ಕೊಂಡ್ರೆ ಜೀವನ ಸರಿ ಅದದ, ಸಾಲ ತೀರೋದು ಮನೆಗೆ ಹೋಗಿ ಸೇರ್ಕೊಂಡಾರ ಇವರು. ಎಷ್ಟು ದಿವಸ ಕಂಟ ತೀರಕ್ಕದಕ್ಕ ಇವಳು ಇಲ್ಲಿ ಇರೋದಕ್ಕೆ ಅವ್ರಿಗೆ ಹಾಗೆ ಬತ್ತಿಲ್ಲಕ್ಕ. ಒಬ್ರು ಇಲ್ಲ ಮಾದೇವನೋ ಗೋವಿಂದನೋ ಸೂಬ್ನೋ ಕೆಂಪಿಯೋ ಯಾವ ಲಾರೆ ಯಾವನಾರೇ ತಿರುಗಿ ನೋಡ್ನಿಲ್ವಲ್ಲ, ನಾನು ಸತ್ತೋಗ್ಬಿಟ್ರಂಗೆ ತಾನೆ. ಹಾಂ ಪಾಪ ನಮ್ಮ ಅಕ್ಕ ನಮ್ಮ ಅಕ್ಕ ಮಾತ್ರ ಬರೋದು ಹೋಗೋದು ಮಾಡ್ತದೆ ಪಾಪ. ನಾನೇ ಸುಮ್ಮ ಬರಬೇಡ ಜಾಸ್ತಿ ಆ ತಿಂದು ತಿಂದು ತಿರ್ಗಾಡ್ಬೇಡ ಅಂದ್ಬಿಟ್ಟು ಆ ತಿಂದು ತಿಂದು ಆ ತಿಂದು ತಿರ್ಗಿ ತಿರ್ಗಿ ಪಾಪ ಕಾಲೆಲ್ಲ ನೋವು ಕಣ್ ಮಗ ಅಂತಿತ್ತು. ಬರಬೇಡ ನೀನು, ವಾರಕ್ಕೊಂದ್ಸತಿ ಬರ್ಬೇಡ ಸುಮ್ಕಿನಿ ಯಾಕ ಅಂತ ಅಂದೀನಿ. ಇನ್ನು ಬಿಟ್ಬಿಟ್ಟು ಹೋಗಂಗಿಲ್ಲ, ಬಿಡಂಗೂ ಇಲ್ಲ, ಇದು ಇಟ್ಕೊಳಂಗೂ ಇಲ್ಲ, ನಂಗೆ ಹಾಕು ಅಂತದೆ ಕಣೋ ಸಾವಿತ್ರಕ್ಕ. ಓ ಸರಿ ಬಿಡು, ಇನ್ನೇನು ಮಾಡಿ ಸುಮ್ಕಿರತ್ತಾಗೆ. ಅಕ್ಕ ಬಾ ಊಟ ಮಾಡುವ ಒಂಚೂರ. ಏನು ಸಾರು ಮಾಡಿದಕ್ಕ? ಅಯ್ಯೋ ಏನು ಮಾಡೋಣವ ಏನು ಮಾಡನೆ, ಹುಸಿ ಮುಳುಗಿರ ಸೊಪ್ಪು ಇಕ್ಕೊಂಡು ಉಪ್ಪೆಸರು ಮಾಡಿದೆ. ಊಟ ಮಾಡ್ಬಾ. ಬೇಡ ಬೇಡ ಕಣಕ್ಕ, ಉಣ್ಣ ಜಯಣ ಉಂಟ ಉಂಡ. ಅವಳು ಉಪ್ಪಿಟ್ಟು ಕೆತ್ಕಿದ್ಲಲ್ಲ, ಒಂದಿಷ್ಟು ಮುಳ್ಬಿಟ್ಟೋಗಿದ್ಲು, ಬಳ್ಕೊಂಡು ಹಾಕೊಂಡು ತಿನ್ಬಿಟ್ಟು ಬಿದ್ದಿರೋದು. ಅಯ್ಯೋ ಸುಮ್ಕಿರತ್ತಾಗ ಸಿಕ್ಕಿಲ್ಲ ಸುಮ್ಕಿರಕ್ಕ. ಇದೇನಕ್ಕ ಹಿಂಗೆ ನಮ್ಗೆ ಯಾವನೇ ಬರ್ಬೇಕ ಈ ಮುಂಡೆ ಮಕ್ಳನ್ನ ಕಟ್ಕೊಂಡು? ನಾವೇನೋ ಉದ್ಧಾರ ಮಾಡಕ್ ಹೋದ್ರೆ ಮುಂಡೆ ಹಾಳು ಮಾಡ್ಕೊಳ್ಳೋದಿಲ್ಲ, ಹಾಳು ಬೀಳ್ಸ್ಕೊಳ್ಳೋದೇ ಇಲ್ಲ. ಅನ್ಯಾಯವಾಗಿ ಹತ್ತು ಲಕ್ಷ ಕೊಟ್ಟೆ ಆಗ್ಲೇ ಅದನ್ನ ತಿಂದು ತಿಳಿ ನೀರು ಕುಡ್ಕೊಂಡ್ರು. ಈಗ ಬರೋ ಅಷ್ಟೋ ಇಷ್ಟೋ ಬಡ್ಡಿ ದುಡ್ಗುವೆ ತಗ ನಿಂತವ್ರೆ. ಯಾ ಮುಂಡೆ ಸಾಕದಳು ಹೋಗು. ಅಯ್ಯಪ್ಪ ನಾವೇ ಎತ್ತುತ್ತೀವಿ ತಿಕ್ಕ ಬಂದ್ರೆ ಎಲ್ಲಿ ಗಂಟೆ ಎತ್ತಕ್ಕದು, ನಾ ಎಲ್ಲಿ ಗಂಟೆ ಎತ್ತಕ್ಕದಕ್ಕ ಏನಿಗತ್ತವ್ರಿಗೆ? ಅಯ್ಯೋ ನೀನು ಕರ್ಕ ಬಂದು ತಪ್ಪು ಮಾಡಿದ್ದಿ ಸುಮ್ಕಿರು, ಹಿಂಗಂತಳಲ್ಲ ಅನ್ಕಬೇಡ. ಅವ್ರವ್ರ ಜವಾಬ್ದಾರಿಗೆ ಅವ್ರನ್ನ ಬಿಡ್ಬೇಕಾಗಿತ್ತು ಕನಕ. ಈಗ ಹಿಂಗೆ ಮನೆ ಕಳಕಾಯ್ತಿತ್ತು ಅಲ್ಲಿ ಬಾಡಿಗೆ ಬಂಕ ಕಟ್ನೇಬೇಕು ಅನ್ಕೊಂಡು ಎತ್ನೆ ಬರೋದು, ಕೆಲ್ಸಕ್ಕೆ ಹೋಗೋಣ ಎದ್ದಿ. ನೀನೇ ಕರ್ಕ ಬರಕ್ಕೆ ಹೋದೆ ನೀನು, ನೀನೇ ಕರ್ಕ ಬಂದು ಸೋಂಬೇರಿ ಮಾಡ್ದಂಗೆ ಆಯ್ತಪ್ಪ. ನಿಜ ನಿನ್ನ ಮಾತು, ನೀ ಎಕ್ಕಡ ತಕ ಬಡ್ಕೋಬೇಕು ನಾನು, ಎಕ್ಕಡ ತಕ ಬಡ್ಕೋಬೇಕು ಕನಕ ನಾನು. ಓಲಿ ತಗೆ ಅಯ್ಯೋ ನಕ್ಕ ಸಂಪಾದನೆ ಮಾಡ್ಕೊಳ್ಳಿ ಅಂತ ನಾನು ಮಾಡಿದ್ರೆ ನೋಡು ಆರಾಮಾಗಿ ಮನ್ಗನೆ ರಾಜ ಮನೆಗೆ ರಾಜನಂಗೆ. ಕಾಣೆ ಕನಕ ಕಾಣೆ ಕಾಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.